Samskruthi Adithyalokesh YouTube channel, Mysuru. ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಮೈಸೂರಿನ ಕೃಷ್ಣರಾಜ ಬೂಲಿವಾರ್ಡ್ ಅಲ್ಲಿರತಕ್ಕಂಥ ಅರಸು ಬೋರ್ಡಿಂಗ್ ವಿದ್ಯಾಸಂಸ್ಥೆ ವತಿಯಿಂದ ದಸರಾ ಕೇಕ್ ಶೋ ಅನ್ನ ಏರ್ಪಾಡು ಮಾಡಿದ್ದಾರೆ. ಅದನ್ನ ಬೆಳಿಗ್ಗೆ ಹತ್ತು ಗಂಟೆಗೆ ರುಚಿತಾ ರಾಮ್ ಅವರು ಸಹಯೋಗದೊಂದಿಗೆ ಅವರು ಬಂದು ಉದ್ಘಾಟನೆ ಮಾಡ್ತಾರೆ ಅಂತ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಅರಸು ಬೋರ್ಡಿಂಗ್ ಸ್ಕೂಲ್ಗೆ ಹೋದಾಗ ಅಲ್ಲಿ ವಿಶಾಲವಾಗಿರ್ತಕ್ಕಂಥ ಒಂದು ಫ್ಲೆಕ್ಸ್ ಅನ್ನು ಹಾಕಿದ್ರು. ಅದರಲ್ಲಿ ದಸರಾ ಕೇಕ್ ಶೋ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಒಂದು ಬೋರ್ಡ್ ಅನ್ನು ಹಾಕಿ ಅದರಲ್ಲಿ ರುಚಿತಾ ರಾಮ್ ಅವರ ಒಂದು ಫೋಟೋ ಮತ್ತು ಮೈಸೂರು ಅರಮನೆಯ ಒಂದು ಫೋಟೋ ಕೂಡ ಹಾಕಿದ್ರು. ಅದನ್ನ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ನಾನು ಹೊರಟು ಬೆಳಗ್ಗೆ ಹೊರಟೆ. ಅಲ್ಲಿ ಹೋದಾಗ ಅಲ್ಲಿ ಆರ್ಚ್ ಹಾಕಿದ್ದಾರೆ. ಅಲ್ಲಿ ದಸರಾ ಕೇಕ್ ಶೋ ಅಂತ ಹಾಕಿದ್ದಾರೆ ಬೋರ್ಡ್. ಅಲ್ಲಿ ಕೃಷ್ಣರಾಜ ಬೌಲಿವಾರ್ಡ್ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಒಂದು ಅರಸು ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಅವರು ಒಂದು ಎಲ್ ಇ ಡಿ ಟಿವಿ ಹಾಕಿದ್ರು. ಅಲ್ಲಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋ ಹಾಕಿ ಹಾಕಿದ್ರು. ಅಲ್ಲಿ ಕೇಕ್ ಶೋ ಎಂಬುದಾಗಿ ಕೂಡ ಅಲ್ಲಿ ಬೋರ್ಡ್ ಅನ್ನ ಹಾಕಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಇದು ಕೇಕ್ ಶೋನ ಮುಂದಿನ ಒಂದು ದೃಶ್ಯ ಇದು ತಾವು ನೋಡ್ತಾ ಇರತಕ್ಕಂಥದ್ದು. ಅಲ್ಲಿ ಅದಾಗಲೇ ಡೊಳ್ಳು ವಾದ್ಯದ ಕಲಾವಿದರು ಬಂದು ನಿಂತಿದ್ರು. ಆಲ್ರೆಡಿ ಡೊಳ್ಳು ವಾದ್ಯವನ್ನು ಬಾರಿಸುವ ಮುಖಾಂತರವಾಗಿ ಎಲ್ಲರನ್ನು ಕೂಡ ಸ್ವಾಗತ ಮಾಡೋದಕ್ಕೋಸ್ಕರವಾಗಿ ಅವರು ನಿಂತಿದ್ರು. ಆದ ಕಾರಣದಿಂದ ಈ ಕೇಕ್ ಶೋವನ್ನು ಕೇಕ್ ಮಾದರಿಯಲ್ಲೇ ಕೂಡ ಈ ಮುಂಭಾಗದ ಒಂದು ಎಂಟ್ರೆನ್ಸ್ ಅನ್ನ ಅವರಲ್ಲಿ ಇಟ್ಟಿದ್ದಾರೆ.
ಮುಂದಿನ ದ್ವಾರದ ಮೂಲಕ ಪ್ರವೇಶ ಮಾಡಿದ ಕೂಡಲೇ ಎಡಭಾಗದಲ್ಲಿ ದೇವರ ಫೋಟೋಗಳಿಗೆ ಹೂವನ್ನ ಮೂಡಿಸಿ ಕಲಶವನ್ನು ಇಟ್ಟಿದ್ರು. ಹೂವು, ಹಣ್ಣು, ಕಾಯಿ, ಕಲಶವನ್ನ ಎಲ್ಲವನ್ನು ಇಟ್ಟು ಪೂಜೆಗೆ ಅಣಿಯಾಗಿ ಮಾಡಿದ್ರು. ಅಲ್ಲಿ ಬಲಭಾಗದಲ್ಲಿ ವಿಶಾಲವಾಗಿರ್ತಕ್ಕಂಥ ಮೈಸೂರು ಅರಮನೆಯ ಒಂದು ಕೇಕನ್ನು ಸಿದ್ಧ ಮಾಡಿದ್ರು. ತಾವೀಗ ನೋಡ್ತಾ ಇದ್ದೀರಾ ಮೈಸೂರು ಅರಮನೆಯ ಕೇಕು. ಅದೇ ಮಾದರಿನಲ್ಲಿ ಈ ಒಂದು ಮೈಸೂರು ಅರಮನೆಯ ರೀತಿಯಲ್ಲೇ ಒಂದು ಕೇಕನ್ನ ಅವರು ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ರು. ನೋಡಿ ಎಷ್ಟು ವಿಶಾಲವಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಸುಮಾರೊಂದು ಹತ್ತು ಅಡಿ ಉದ್ದದ ಕೇಕನ್ನ ಅವರು ಮಾಡಿದ್ರು. ತಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿ, ಯಾವ ರೀತಿ ಅರಮನೆ ಇದೆಯೋ ಅದೇ ರೀತಿ ಸೇಮ್ ಟು ಸೇಮ್ ಅರಮನೆಯ ಪ್ರತಿಕೃತಿಯನ್ನ ಇಲ್ಲಿ ಕೇಕಿಂದ ಮಾಡಿದ್ರು. ನಂಗಂತೂ ತುಂಬಾ ಸಂತೋಷ ಆಯ್ತು. ಅದೇ ರೀತಿಯ ಗೋಪುರ ಮತ್ತು ಮಹಾಲಕ್ಷ್ಮಿ ವಿಗ್ರಹ, ಮಹಾಲಕ್ಷ್ಮಿಯ ಕಳಸ ಎಲ್ಲವನ್ನು ಕೂಡ ಅವರು ಆ ಕೇಕ್ನಲ್ಲಿ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು. ವಿಧ ವಿಧ ಆಂಗಲ್ಗಳಿಂದ ಈ ಒಂದು ಕೇಕನ್ನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ತುಂಬಾ ಸುಂದರವಾಗಿ ಒಂದು ಈ ಕೇಕನ್ನ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಶ್ರಮವಹಿಸಿ ಮಾಡಿರೋದು ನಮ್ಗೆ ಗೊತ್ತಾಗುತ್ತೆ. ಜಾಮೆಟ್ರಿಕಲ್ ಮೆಥಡ್ ಅನ್ನು ಉಪಯೋಗಿಸಿ ಅದೇ ಅಳತಿನಲ್ಲಿ ಚಿಕ್ಕದಾಗಿ ಒಂದು ಪ್ರತಿಕೃತಿಯನ್ನ ಕೇಕ್ನಲ್ಲಿ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಇದನ್ನ ಆ, ಸುಮಾರು ಆ, ಏಳನೇ ತಾರೀಕುವರೆಗೆ ಕೂಡ ಇಲ್ಲಿ ಪ್ರದರ್ಶನ ಇದೆ, ಏಳು ದಿನಗಳವರೆಗೆ ಪ್ರದರ್ಶನ ಇದೆ ಅಂತ ಅವರು ಹೇಳಿದ್ರು. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಪ್ರತಿಕೃತಿಯ ಪ್ರತಿಮೆ ಇದು. ಇದನ್ನು ಕೂಡ ಕೇಕಲ್ಲಿ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಯಾವ ರೀತಿ ಒಂದು ಕಾಪರ್ ಕಾಪರ್ ಮೆಟೀರಿಯಲ್ನಲ್ಲಿ ಕಾಣೋ ಹಾಗೆ ಕಾಪರ್ ಮೆಟೀರಿಯಲ್ ಬಣ್ಣದಲ್ಲಿ ಆ ಈ ಒಂದು ಆ ನಾಲ್ವಡಿ ಕೃಷ್ಣರಾಜ ಅವರ ಒಂದು ಪ್ರತಿಮೆಯನ್ನ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದನ್ನು ತಾವು ನೋಡಿದ್ದೀರಾ. ಮುಂಭಾಗದಿಂದ ಮತ್ತು ಎಡಭಾಗದಿಂದ ಈ ನಾಲ್ವಡಿ ಕೃಷ್ಣರಾಜ ಒಡೆಯವರ ಪ್ರತಿಮೆಯನ್ನ ತಮಗೆ ತೋರಿಸ್ತಾ ಇದ್ದೀನಿ. ತಾವು ನೋಡ್ತಾ ಇದ್ದೀರಾ. ಈಗ ಈ ಕಂಚಿನ ಈ ತಾಮ್ರದ ಪ್ರತಿಮೆ ಹೆಂಗಿರ್ತದೋ ಅದೇ ರೀತಿ ಅದೇ ಬಣ್ಣದಲ್ಲಿ ಈ ಕೇಕ್ನಲ್ಲಿ ಅವರು ನಾಲ್ವಡಿ ಕೃಷ್ಣರಾಜ ಪ್ರತಿಮೆಯನ್ನ ಮತ್ತು ಮೈಸೂರು ಅರಮನೆಯ ಪ್ರತಿಯನ್ನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಇದು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ದಸರಾ ಆರಂಭವಾಗುತ್ತೆ. ಆದ ಕಾರಣದಿಂದ ಅರಸು ಬೋರ್ಡಿಂಗ್ ವಿದ್ಯಾಸಂಸ್ಥೆ ಪರವಾಗಿ ಈ ಒಂದು ಕೇಕ್ ಶೋವನ್ನು ಏರ್ಪಾಡು ಮಾಡಿದ್ದಾರೆ. ಇದು ಮೈಸೂರಿನ ಕೃಷ್ಣರಾಜ ಸಾಗರದ ಅಣೆಕಟ್ಟೆಯ ಒಂದು ಪ್ರತಿಕೃತಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸಾಂಕೇತಿಕವಾಗಿ ಇದನ್ನ ಮಾಡಿದ್ದಾರೆ. ಕೃಷ್ಣರಾಜ ಸಾಗರ ಅಣೆಕಟ್ಟು ತುಂಬಾ ದೊಡ್ಡದಾಗಿದೆ ಇದು. ಆದರೆ ಅಷ್ಟು ದೊಡ್ಡದಾಗಿ ಕೇಕನ್ನು ಮಾಡೋಕ್ಕಾಗಲ್ಲ ಅಂತೇಳಿ ಸಾಂಕೇತಿಕವಾಗಿ ಈ ಒಂದು ಆ ಅಣೆಕಟ್ಟೆಯನ್ನ ಪ್ರತಿಕೃತಿಯನ್ನು ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಎಲ್ಲ ನಾಲೆಗಳಿಂದ ನೀರು ಬರ್ತಾ ಇರೋ ಹಾಗೆ ಡ್ಯಾಮಿನ ಒಂದು ಕಟ್ಟಡವನ್ನ ಚಿಕ್ಕದಾಗಿ ಸಾಂಕೇತಿಕವಾಗಿ ಇಲ್ಲಿ ಕಟ್ಟಿರ್ತಕ್ಕಂಥದ್ದು. ಇದು ನಾಲ್ವರು ಕೃಷ್ಣರಾಜ ಒಡೆಯರು ಅವರ ಫೋಟೋ ಪಕ್ಕದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಲಕ್ಷಾಂತರ ಜನ ರೈತರ ಬಾಳು ಬೆಳಗಿದ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೆಸರನ್ನು ಹೊತ್ತ ಕನ್ನಂಬಾಡಿ ಅಥವಾ ಕೃಷ್ಣರಾಜ ಸಾಗರ ಅಣೆಕಟ್ಟು ಎಂಬುದಾಗಿ ಇಲ್ಲಿ ಬರೆದಿದ್ರಲ್ಲಿ ನೇಮ್ ಪ್ಲೇಟ್ ಅನ್ನ ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಕೃಷ್ಣರಾಜ ಅಣೆಕಟ್ಟಿನ ದೃಶ್ಯವನ್ನೀಗ, ಪ್ರತಿಕೃತಿಯ ದೃಶ್ಯವನ್ನೀಗ ತಾವು ಈಗ ನೋಡ್ತಾ ತುಂಬಾ ಚಿಕ್ಕದಾಗಿ ಸುಮಾರೊಂದು ಮೂರು ಅಡಿ ಅಗಲದ ಒಂದು ಪ್ರತಿಮೆಯನ್ನು ಮಾಡಿದ್ರು ಕೇಕ್ನಲ್ಲಿ. ಈಗ ಬಲ ಅದರ ಬಲಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಾಲ್ಯದ ಚಿತ್ರವನ್ನು ಕೂಡ ಇಲ್ಲಿ ಹಾಕಿದ್ರು. ನೋಡಿ, ಫ್ರೇಮ್ ಹಾಕಿ ಚೆನ್ನಾಗಿ ಈಸಲ್ ಮೇಲೆ, ಪೇಂಟಿಂಗಿನ ಈಸಲ್ ಮೇಲೆ ಇಳಿಸಿದ್ರು. ಪೇಂಟಿಂಗ್ ಮಾಡಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಅವರ ಯಂಗ್ ಆಗಿರ್ತಕ್ಕಂಥ ಸುಮಾರು ಒಂದು ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಅವರ ಒಂದು ಫೋಟೋವನ್ನು ಕೂಡ ಹಾಕಿದ್ದಾರೆ ಇಲ್ಲಿ. ತಾವು ನೋಡ್ತಾ ಇದ್ದೀರಾ ಈಗ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ದಂಪತಿಗಳು ಇಬ್ರು ಇರ್ತಕ್ಕಂಥ ಫೋಟೋ ಕೂಡ ಇಲ್ಲಿ ಹಾಕಿದ್ದಾರೆ. ತಾವು ನೋಡ್ತಾ ಇದ್ದೀರಾ ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಈ ಕಲಾಕೃತಿಯನ್ನ ಇಲ್ಲಿ ರಚನೆ ಮಾಡಿ ಹಾಕಿದ್ರು. ನಾಲ್ವಡಿ ಕೃಷ್ಣರಾಜ ಸೇವೆಯನ್ನ ತೋರಿಸೋದಕ್ಕೋಸ್ಕರವಾಗಿ ಅವರ ಬಾಲ್ಯದ ಮತ್ತು ಯೌವನದ ಮತ್ತು ವಿವಾಹದ ಕಾಲದ ಫೋಟೋವನ್ನ ಇಲ್ಲಿ ಪ್ರದರ್ಶನ ಮಾಡತಕ್ಕಂಥದ್ದು. ಕಲಾವಿದರ ಈಸಲ್ ಮೇಲೆ ಈ ಒಂದು ಮೂರು ಆ, ಚಿತ್ರಗಳನ್ನ ಹಾಕಿದ್ರು. ಅದು ಆ ಹೆಚ್ ಎ ಎಲ್ನ ಬಿಲ್ಡಿಂಗ್ ಇದು. ಎಚ್ ಎ ಎಲ್ ಅನ್ನ ಸ್ಥಾಪನೆ ಮಾಡಿದವರೇ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಆದ ಕಾರಣದಿಂದ ಈ ಹೆಚ್ ಎ ಎಲ್ ಬಿಲ್ಡಿಂಗ್ ಅನ್ನ ಹಾಕಿದರು, ಕೇಕ್ ಮಾಡಿದ್ದಾರೆ. ಅದರ ಮುಂದೆ ಎರಡು ವಿಮಾನಗಳನ್ನ ವಿಮಾನಗಳ ಮಾದರಿಯನ್ನು ಕೂಡ ಇಲ್ಲಿ ಮಾಡಿ ನಿಲ್ಲಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಇದು ಬಿಳಿ ವಿಮಾನ, ಒಂದೊಂದು ಹಳದಿ ಮತ್ತು ಕೆಸರು ಬಣ್ಣದ ವಿಮಾನವನ್ನ ತಾವೀಗ ನೋಡ್ತಾ ಇದ್ದೀರಾ.
ನೋಡಿ, ಆ ವಿಮಾನಗಳು ಮೇಲೆ ಬಣ್ಣ ಬಣ್ಣದ ಹೊಗೆಯನ್ನು ಬಿಡ್ತಾ ಹಾರ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೂಡ ಮೇಲೆ ಚಿತ್ರದಲ್ಲಿ ಬರೆದಿದ್ರು. ನೋಡಿ, ಈಗ ನಾಲ್ವಡಿ ಕೃಷ್ಣದೇವರವರು ಸ್ಥಾಪನೆ ಮಾಡತಕ್ಕಂಥ ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಅನ್ನೋ ಒಂದು ಪ್ರತಿಕೃತಿಯ ಒಂದೊಂದು ಕೇಕ್ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಿದ್ದೀರ. ಎರಡು ವಿಮಾನಗಳು ಮತ್ತು ಹಿಂದೂಸ್ತಾನ್ ಏರೋನಾಟಿಕಲ್ ಕಟ್ಟಡದ ಒಂದು ಮಾದರಿಯನ್ನು ಕೂಡ ಇಲ್ಲಿ ಪ್ರದರ್ಶನ ಮಾಡತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇದನ್ನು ಕೂಡ ನಾಲ್ವಡಿ ಕೃಷ್ಣ ಒಡೆಯರು ಬಹಳ ದೂರದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಅವ್ರ ಫೋಟೋ ಕೂಡ ಹಾಕಿದ್ದಾರೆ. ನಾಲ್ವಡಿ ಕೃಷ್ಣ ಒಡೆಯರವರ ಅರಸು ಕನಸು H A L Hindustan Aeronautical Limited ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಅವರು ಅವರ ಅದರ ನೆನಪಿಗೋಸ್ಕರವಾಗಿ ಅವರ ಪ್ರತಿಕೃತಿಯನ್ನು ಮಾಡಿದರೆ, ಅದರ ಪಕ್ಕದಲ್ಲಿ ದೊಡ್ಡ ಗಡಿಯಾರದ ಚಿತ್ರ, ಬಿಗ್ ಕ್ಲಾಕ್ ಟವರ್, ಅದನ್ನು ಕೂಡ ಇಲ್ಲಿ ಕೇಕ್ನಲ್ಲಿ ಮಾಡಿ ನಿಲ್ಲಿಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಪ್ರತಿಕೃತಿ ಏನಿದೆ ದೊಡ್ಡ ಗಡಿಯಾರ ಮೈಸೂರಿನ ಕ್ಲಾಕ್ ಟವರ್ ಅಂತದ್ದು, ಅದನ್ನ ಅದರ ಪ್ರತಿಕೃತಿಯನ್ನ ಇಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ ಎಷ್ಟು ಸುಂದರವಾಗಿರ್ತಕ್ಕಂಥದ್ದು. ಈಗೊಂದು ಅದೇ ರೀತಿಯ ಪಡಿಚು ಪಡಿಗಚ್ಚು ಕೊಡತಕ್ಕಂಥ ಒಂದು ದೊಡ್ಡ ಗಡಿಯಾರದ ಒಂದು ಮಾದರಿಯನ್ನ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಹತ್ತು ಗಂಟೆ ಹತ್ತು ನಿಮಿಷ ತೋರ್ತಾ ಇದೆ ಗಡಿಯಾರ. ಈ ಒಂದು ಮಾಡಲು ಕೂಡ ನಾಲ್ವಡಿ ಕೃಷ್ಣರಾಜ ಅವರು ಅಧಿಕಾರ ವಹಿಸಿಕೊಂಡು ಇಪ್ಪತ್ತೈದು ವರ್ಷಗಳ ತರುವಾಯ ಅದರ ಅವರ ಆಳ್ವಿಕೆಯ ಇಪ್ಪತ್ತೈದು ವರ್ಷದ ಆಳ್ವಿಕೆಯ ನೆನಪಿಗೋಸ್ಕರವಾಗಿ ಈ ಒಂದು ಕ್ಲಾಕ್ ಟವರ್ ಅನ್ನ ನಿರ್ಮಿಸಲಾಯಿತು. ಸಾವಿರದ ಎಂಟುನೂರ ಇಸ್ವಿನಲ್ಲಿ ಈ ಒಂದು ಕ್ಲಾಕ್ ಟವರ್ ಅನ್ನ ನಿರ್ಮಿಸಲಾಗಿದೆ. ಇದು ಇಂದು ಕೂಡ ಸುಸ್ಥಿತಿಯಲ್ಲಿ ಸುಭದ್ರವಾಗಿದೆ. ಸುಮಾರು ನೂರು ವರ್ಷಗಳು ಕೂಡ ಆಗಿದೆ ಇದು. ನಾಲ್ವಡಿ ಕೃಷ್ಣದೇವರ ಫೋಟೋ ಹಾಕಿ ಪಕ್ಕದಲ್ಲೇ ಕೃಷ್ಣದೇವ ಒಡೆಯರ ಕಾಲದ ಮೈಸೂರಿನಲ್ಲಿ ಕೇಂದ್ರ ಬಿಂದುವಿನಲ್ಲಿ ನಿರ್ಮಾಣವಾಗಿರುವ ದೊಡ್ಡ ಗಡಿಯಾರ ಅಂತ ಹಾಕಿದ್ದಾರೆ. ಆದ್ರೆ ನಾಲ್ವಡಿ ಕೃಷ್ಣದೇವರು ಇಪ್ಪತ್ತೈದು ವರ್ಷಗಳ ಆಳ್ವಿಕೆ ಮಾಡಿದರ ನಂತರ ಈ ಒಂದು ಅವರ ಅದರ ನೆನಪಿಗೋಸ್ಕರವಾಗಿ ಈ ಒಂದು ಕ್ಲಾಕ್ ಟವರ್ ಅನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀರಾ. ಈಗಲೂ ಕೂಡ ಸುಸ್ಥಿತಿಯಲ್ಲಿ ಇರತಕ್ಕಂಥ ಕ್ಲಾಕ್ ಟವರ್ ಅಂತ ನಾವು ನೋಡ್ತಾ ಇದ್ದೀರಾ. ಬಹಳ ಸುಂದರವಾಗಿರ್ತಕ್ಕಂಥದ್ದು. ಇಲ್ಲಿ ಮೃಗ ಮೃದಂಗ, ತಬಲ ಇತ್ಯಾದಿ ವಾದ್ಯಗಳ ಒಂದು ಕೇಕಿಂದ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ ತುಂಬಾ ಆ ಸಂಗೀತದಲ್ಲಿ ಆಸಕ್ತಿ ಇತ್ತು. ಆದ ಕಾರಣದಿಂದ ತಬಲ, ಮೃದಂಗ ಮತ್ತು ಹಾರ್ಮೋನಿಯಂಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಒಡೆಯರವರಿಗೆ ಸಂಗೀತದಲ್ಲಿ ತೀವ್ರ ಆಸಕ್ತಿ ಇತ್ತು. ಸ್ವತಃ ಹಲವು ವಾದ್ಯಗಳನ್ನು ನುಡಿಸುತ್ತಿದ್ದಿರೋದ್ರಿಂದ ತಬಲ, ಮೃದಂಗ ಮತ್ತು ಹಾರ್ಮೋನಿಯಂನ ಮಾದರಿಯನ್ನು ಇಲ್ಲಿ ಆ ಕೇಕ್ನಲ್ಲಿ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಬಹಳ ಆ ಸಹಜವಾಗಿ ಒಳ್ಳೆಯ ಒಳ್ಳೆಯ ಒಂದು ಕಲಾವಿದರು ಮಾಡಿರ್ತಕ್ಕಂಥ ಒಂದು ಕೇಕ್ ಕಲಾವಿದರು ಮಾಡಿರ್ತಕ್ಕಂಥ ಈ ಒಂದು ತಬರ್ದ ತಬರ್ದ ಮೃದಂಗ ಮತ್ತು ಹಾರ್ಮೋನಿಯಂ ಮಾಡೆಲ್ಗಳನ್ನು ಇಟ್ಟಿದ್ದಾರೆ. ಅದರ ಹಿಂಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪೇಂಟಿಂಗ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಸುಂದರವಾಗಿ ಈ ಒಂದು ಎರಡು ಸಂಗೀತ ವಾದ್ಯಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ನೋಡ್ತಿದ್ದಾರೆ. ಮೃದಂಗ, ತಬಲ ಮತ್ತು ಹಾರ್ಮೋನಿಯಂ. ನಾನು ಕೃಷ್ಣ ಅವರಿಗೆ ಸಂಗೀತದಲ್ಲಿ ಆಸಕ್ತಿ ಅಂತ ಕಾಣ್ತದೆ, ಅದಕ್ಕೋಸ್ಕರವಾಗಿ ಮಾಡಿದ್ದಾರೆ. ಅರಮನೆಯ ಒಂದು ಪ್ರತಿಕೃತಿಯ ಮುಂದೆ ಮೂರು ಆನೆಗಳನ್ನ ಇಟ್ಟಿದ್ದಾರೆ. ಅದು ಕೂಡ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದು. ಒಂದು ಅಂಬಾರಿ ಆನೆ, ಅಂಬಾರಿ ಹೊತ್ತುಕೊಂಡಿರ್ತಕ್ಕಂಥದ್ದು, ಮುಂದೆ ಬಾವುಟಿಗೆ ಕುಂತಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಈಗ ಮೂರು ಆನೆಗಳಿಗೆ, ಕರಿ ಬಣ್ಣದ ಆನೆಗಳಿಗೆ ಅದರ ಮುಖದ ಮೇಲೆ ಒಡವೆಯನ್ನು ಹಾಕಿದ್ದಾರೆ. ಬೆನ್ನ ಮೇಲೆ ಕೆಂಪುದಾಗಿರ್ತಕ್ಕಂಥ ಗೌನನ್ನ ಹಾಕಿರ್ತಾರೆ. ಅದು ಕೂಡ ಕೇಕ್ನಲ್ಲಿ ಮಾಡಿ ಬಹಳ ಸುಂದರವಾಗಿ ಇಟ್ಟಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಮೂರು ಕೂಡ ಗಂಡಾನೆಗಳು, ಕೋರೆ ಹಲ್ಲುಗಳು, ಒಂದೇ ಸಮ ಇರ್ತಕ್ಕಂಥ ಕೋರೆಗಳು ಹಲ್ಲುಗಳು ಹೊಂದಿರತಕ್ಕಂಥ ಈ ಕೇಕನ್ನ ವಿಶೇಷವಾಗಿ ಮೈಸೂರು ದಸರಾ ಆರಂಭದ ದಿನದಿಂದ ಆ ಒಂದು ವಿಶೇಷ ಅರಸು ಬೋರ್ಡಿಂಗ್ ಶಾಲೆ ವತಿಯಿಂದ ಈ ಒಂದು ಪ್ರತಿಕೃತಿಯನ್ನ ಕೇಕ್ನಲ್ಲಿ ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಈ ಒಂದು ಪ್ರದರ್ಶನ ಸುಮಾರು ಆರು ದಿನಗಳ ಕಾಲ ಇರ್ತದೆ ಅಂತ ಪೇಪರ್ನಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ರು. ಮೈಸೂರಿನಲ್ಲಿ ಸಂಸ್ಕೃತಿ ಹೆಗ್ಗುರುತು ದಸರಾ ವಿಜಯದಶಮಿ ವಿಜಯದಶಮಿ ನಡೆಯುವ ಜಂಬೂ ಸವಾರಿಯ ಒಂದು ಪ್ರತಿಕೃತಿಯನ್ನಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದು. ಮೈಸೂರಿನ ಅರಸು ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಅವರು ಆ ಸಂಸ್ಥೆಯ ಆವರಣದಲ್ಲಿ ಈ ಒಂದು ಪ್ರತಿಕ್ರಿಯೆಯ ಕೇಕ್ಗಳನ್ನು ಮಾಡಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಾ. ಎಷ್ಟು ನೋಡಿದ್ರು ಸಾಲದು. ಸಂಗೀತ ವಾದ್ಯಗಳು, ಕ್ಲಾಕ್ ಟವರು, ಇದು ಫೋಟೋಗಳು ಮತ್ತು ಕೆ ಆರ್ ಎಸ್ ಡ್ಯಾಮು ಎಲ್ಲವೂ ಕೂಡ ಇಲ್ಲಿ ಚೆನ್ನಾಗಿ ಮಾಡಿ ಅಚ್ಚುಕಟ್ಟಾಗಿ ಕೆಳಗಡೆ ರತ್ನಗಂಬಳಿಯನ್ನು ಹಾಸಿದ್ದಾರೆ. ಮತ್ತೊಂದು ಫೋಟೋ ನೋಡ್ತಿದ್ರ, ನೆಕ್ಸ್ಟ್ ಸಲನು ಕಪ್ ನಮ್ದೆ, ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ಇಂಡಿಯನ್ ಪ್ರೀಮಿಯಂ ಲೀಗ್ನ ಒಂದು ಕಪ್ಪನ್ನ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ದೀರಾ. ಈ ಸಲನು ಕೂಡ ಕಪ್ ನಮ್ದೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಡೆಯುವ I P L trophy ಕೂಡ ನಮ್ಮದೇ ಅಂತ ಒಂದು ಸ್ಲೋಗನನ್ನು ಬರೆದು I P L cricket ಟ್ರೋಫಿಯನ್ನ ಇಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಸುಂದರವಾಗಿ ಅದ್ರ ಮೇಲೆ ಕೆತ್ತಿನ ಕೆತ್ತಿದ್ರೆ ಭಾರತದ ಒಂದು ಭೂಪಟದ ಚಿತ್ರವನ್ನು ಕೂಡ ಹಾಕಿ ಕೆಳಗಡೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಹಾಕಿದ್ದಾರೆ. ಮತ್ತೊಂದು ಕೇಕ್ ಅನ್ನ ಪಕ್ಕದಲ್ಲೇ ಇದೆ, ಅದು ಬೊ- ಹೂವಿನ ಬೊಕ್ಕೆಯನ್ನು ಮಾಡಿರ್ತಕ್ಕಂಥದ್ದು. ಬೊಕ್ಕೆಯಲ್ಲಿ ಯಾವ ರೀತಿ ತರ ತರ ಹೂವುಗಳು ಮತ್ತು ಎಲೆಗಳು ಇರ್ತವೋ ಅದೇ ರೀತಿಯಲ್ಲಿ ಒಂದು ಬೊಕ್ಕೆಯನ್ನು ಮಾಡಿ ಅದನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ನೋಡಿ. ರೋಸ್ ಬಣ್ಣದ ಒಂದು ಕೆಳ ಹೊದಿಕೆಯನ್ನು ಹಾಕಿ ಮೇಲೆ ಹಲವು ವಿಧದ ಬಿಳಿ ಬಣ್ಣದ, ಕೆಂಪು ಬಣ್ಣದ ಹೂಗಳಿರ್ತಕ್ಕಂಥ ಒಂದು ಬೊಕ್ಕೆಯನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ ನೋಡಿ. ಬೊಕ್ಕೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಮತ್ತು ಇದೊಂದು ಗಿಟಾರ್ ಗಿಟಾರ್ ಮಾದರಿಯಲ್ಲಿ ಒಂದು ಕೇಕ್ ಅನ್ನು ಕೂಡ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀವಿ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾದ ಗಿಟಾರ್ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ಕೇಕ್ ಅಲ್ಲಿ ಸಂಗೀತವಾದ್ಯವಾಗಿರ್ತಕ್ಕಂಥ ಗಿಟಾರ್ನ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಒಂದಕ್ಕೊಂದು ಇಲ್ಲಿ ಕೇಕ್ಗಳು ತುಂಬಾ ಸುಂದರವಾಗಿ ಮತ್ತು ಆ, ಸ್ವಾಭಾವಿಕವಾಗಿ ನಮ್ಗೆ ಕಾಣುತ್ತೆ. ಮೂಲತಃ ಎಲ್ಲ ಒರಿಜಿನಲ್ ಹೋಲುವಂತೆ ಇಲ್ಲಿ ಮಾಡಿದ್ದಾರೆ. ಬೊಕ್ಕೆ ಆಗಲಿ ಮತ್ತು ಈ ಸಲ ಕಪ್ ನಮ್ದೇ ಬೆಳ್ಳಿ ಕಪ್, ಗೋಲ್ಡನ್ ಕಪ್ಪು ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಹುಲಿಯನ್ನು ಕೂಡ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ನಿಜವಾದ ಹುಲಿಯನ್ನು ಹೋಲುವ ಹಾಗೆ, ಅದರ ಕಣ್ಣುಗಳು ಪಳಪಳನೆ ಹೊಳೆಯುತ್ತಿರುವ ಹಾಗೆ, ಯಾವ ರೀತಿ ಹುಲಿಯ ಕಣ್ಣುಗಳಿಂದ ಆ ಅದು ನೋಡುತ್ತೋ ಅದೇ ರೀತಿಯಲ್ಲಿ ಪ್ರೇಕ್ಷಕರನ್ನು ನೋಡ್ತಾ ಇರತಕ್ಕಂಥ ರೀತಿಯಲ್ಲಿ ಈ ಒಂದು ಹುಲಿಯ ಒಂದು ಪ್ರತಿಕೃತಿಯನ್ನ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ ನೋಡಿ. ಎಷ್ಟು ಸುಂದರವಾಗಿದೆ. ಹಳದಿ ಮೈ ಮೇಲೆ ಕಪ್ಪು ಪಟ್ಟೆಗಳಿರ್ತಕ್ಕಂಥದ್ದು, ಬಿಳಿ ಮತ್ತು ಬ- ಹೊಟ್ಟೆ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ ಬಿಳಿಯ ಒಂದು ಮೈದಾನ ಇದೆ ಮತ್ತು ಬೆನ್ನ ಮೇಲೆ ಹಳದಿ ಬಣ್ಣದ ಮೈದಾನ ಇದೆ. ಅದ್ರ ಮೇಲೆ ಉದ್ದನೆಯ ಪಟ್ಟೆಗಳಿರ್ತಕ್ಕಂಥ ಈ ಹುಲಿಯ ಒಂದು ಚಿತ್ರಣ ಆ ಕೇಕ್ನಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಬಹಳ ಸುಂದರವಾಗಿ ಮಾಡಿದೆ. ಆ ಮತ್ತೆ ಮತ್ತೆ ಕಣ್ಣುಗಳನ್ನ ನೋಡ್ಬೇಕು ಅಂತ ನಮ್ಗೆ ಅನ್ಸುತ್ತೆ. ಬಹಳ ಸುಂದರವಾಗಿ ರಾಜಗಾಂಭೀರ್ಯದಿಂದ ಕುಳಿತಿರ್ತಕ್ಕಂಥ ಈ ಒಂದು ಹುಲಿಯನ್ನು ನೋಡ್ತಿದ್ದೀರಾ. ಈಗ ಒಂದು ಕರಡಿಯ ಚಿತ್ರವನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಮಹಾರಾಜರು ಹಿಂದೆ ಬೇಟೆಗೆ ಹೋಗ್ತಾ ಇದ್ರು. ಆ ಕಾ ಅದಕ್ಕೋಸ್ಕರವಾಗಿ ಇಲ್ಲಿ ಪ್ರಾಣಿ ಪ್ರಿಯರು ಕೂಡ ಆಗಿದ್ರು. ಅವರು ಪ್ರಾಣಿಗಳನ್ನು ಸಾಕ್ತಾ ಇದ್ರು. ಆದ ಕಾರಣದಿಂದ ಮೈಸೂರು ಝೂ ಗಾರ್ಡನ್ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮೈಸೂರಿನ ಒಡೆಯರು. ನೋಡಿ, ಕಣ್ಣುಗಳು ಎಷ್ಟು ಸುಂದರವಾಗಿದೆ. ಈ ಕರಡಿ ಕಪ್ಪು ಬಣ್ಣದ ಕರಡಿಯ ಒಂದು ಆ ಪ್ರತಿಕೃತಿಯನ್ನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡಿ ನೋಡ್ತಾ ಇದ್ದೀರಾ.
ಪ್ರಾಣಿ ಪ್ರಿಯರಾಗಿರ್ತಕ್ಕಂಥ ಮಹಾರಾಜರು ಒಡೆಯರುಗಳು ಹೊರದೇಶಗಳಿಗೆ ಹೋದಾಗ ಅವರಿಗೆ ಗಿಫ್ಟ್ ಆಗಿ ಕೆಲವು ಪದಾರ್ಥ ಕೆಲವು ಪದಾರ್ಥಗಳನ್ನ ಮತ್ತು ಪ್ರಾಣಿಗಳನ್ನು ಕೂಡ ಕೊಡ್ತಾ ಇದ್ರು. ನೋಡಿ, ಎರಡು ಜಿಂಕೆ, ಒಂದು ಗಂಡು ಜಿಂಕೆ, ಒಂದು ಹೆಣ್ಣು ಜಿಂಕೆ, ಎರಡು ಕೂಡ ನಿಂತಿರತಕ್ಕಂಥ ಒಂದು ಪುತ್ಥಳಿಯನ್ನ ಕೇಕ್ನಲ್ಲಿ ಮಾಡಿರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಮೈಸೂರಿನ ಝೂ ಗಾರ್ಡನ್ ಅಲ್ಲಿ ಎಲ್ಲಾ ರೀತಿಯ ಪ್ರಾಣಿಗಳನ್ನು ತಾವು ನೋಡ್ಬೋದಾಗಿದೆ. ಮೈಸೂರು ಮಹಾರಾಜರು ಹೊರದೇಶಕ್ಕೆ ಹೋದಾಗ, ಪ್ರವಾಸಕ್ಕೆ ಹೋದಾಗ ಅಲ್ಲಿಯವರೆಗೆ ಜಿಂಕೆ, ಕರಡಿ, ಹುಲಿ ಮುಂತಾದ ಪ್ರಾಣಿಗಳನ್ನು ಅವರಿಗೆ ಕೊಡುಗೆಯಾಗಿ ಕೊಡ್ತಾ ಇದ್ರು. ಅವುಗಳನ್ನು ತಂದು ಮೈಸೂರಿನಲ್ಲಿ ಜಯಚಾಮರಾಜೇಂದ್ರ ಝೂ ಗಾರ್ಡನ್ ಅಂತ ಮಾಡಿ ಅಲ್ಲಿ ಪ್ರಾಣಿಗಳನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ. ಇಲ್ಲಿ ಅವಕ್ಕೆ ವಿಶೇಷವಾಗಿದೆ ಆಹಾರಗಳನ್ನು ಕೊಟ್ಟು ಅವುಗಳನ್ನು ಸಾಕ್ತಾ ಇರತಕ್ಕಂಥದ್ದು. ಒಂದು ದೊಡ್ಡ ಚಿರತೆ, ಒಂದು ಸಣ್ಣ ಚಿರತೆ ಇರ್ತಕ್ಕಂಥದ್ದು ತಾವು ದೊಡ್ಡ ಜಿರಾಫೆ ಮತ್ತು ಚಿಕ್ಕ ಜಿರಾಫೆ ಇರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಒಂದು ಮರಿ ಜಿರಾಫೆ, ಒಂದು ತಾಯಿ ಜಿರಾಫೆ ಎರಡು ಕೂಡ ಇದೆ. ತಾಯಿ ಜಿರಾಫೆ ಮರಿ ಜಿರಾಫೆಗಳಿಗೆ ನೋಡ್ತಾ ಇರತಕ್ಕಂಥ ದೃಶ್ಯದಲ್ಲಿ ಬಹಳ ಸುಂದರವಾಗಿ ಕೇಕ್ನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ನಿಜವಾಗಿಯೂ ಇಲ್ಲಿ ಜಿರಾಫೆ ಮತ್ತು ಜಿಂಕೆ ಮತ್ತು ಕರಡಿ ಮತ್ತು ಆನೆ ಇಲ್ಲಿ ಕೂತಿದ್ದೀವೇನೋ ಅನ್ನೋ ಹಾಗೆ ಪ್ರತಿಕೃತಿಯಾಗಿ ಆ ಪ್ರಾಣಿಗಳನ್ನ ಮಾಡತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಪ್ರಾಣಿ ಪ್ರಿಯರಾಗಿರ್ತಕ್ಕಂಥ ಮೈಸೂರಿನ ಒಡೆಯರ್ಗಳವರು ಮೈಸೂರಿನ ಅರಮನೆ ಮುಂಭಾಗದ ದೊಡ್ಡಕೆರೆ ಮೈದಾನ ಪಕ್ಕದ ಜಾಗದಲ್ಲಿ ಇಂದಿರಾನಗರದ ಬಳಿ ಆ ಝೂ ಗಾರ್ಡನ್ ಸ್ಥಾಪನೆ ಮಾಡಿ ಅಲ್ಲಿ ಹಲವಾರು ಪ್ರಾಣಿಗಳನ್ನ ಜಿಂಕೆ, ಹುಲಿ, ಸಿಂಹ, ಚಿರತೆ ಮತ್ತು ಜಿಂಕೆ, ಕರಡಿ ಮುಂತಾದ ಪ್ರಾಣಿಗಳನ್ನ ಇಲ್ಲಿ ಸಾಕ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈಗಲೂ ಕೂಡ ಮೈಸೂರಿನ ಜಯಚಾಮರಾಜ ಮೃಗಾಲಯ ಕೂಡ ಇದೆ ಇಲ್ಲಿ. ಅಲ್ಲಿ ಕೂಡ ಇಲ್ಲಿ ಹಲವಾರು ಪ್ರಾಣಿಗಳನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ನಾರಾಯಣ ಕೃಷ್ಣ ಒಡೆಯರು ಪ್ರಾಣಿ ಪ್ರಿಯರಾಗಿದ್ರು. ಆದ ಕಾರಣದಿಂದ ಅವರು ಪ್ರಾಣಿಗಳನ್ನ ಸಾಕ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಸಂಗೀತ ಪ್ರಿಯರಾಗಿದ್ರು, ಪ್ರಾಣಿ ಪ್ರಿಯರಾಗಿದ್ರು. ಅವ್ರು ಯಾವ ರೀತಿಯ ಒಂದು ಹವ್ಯಾಸಗಳನ್ನ ಬೆಳೆಸಿಕೊಂಡಿದ್ರು ಅದರೆಲ್ಲ ಸಂಗ್ರಹವನ್ನು ಕೂಡ ಮಾಡಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಾ. ಮತ್ತು ಪ್ರಾಣಿ ಪ್ರಿಯರಾಗಿರ್ತಕ್ಕಂಥ ಪ್ರಾಣಿಗಳನ್ನ ಸಾಕಿದ್ರು ಮತ್ತು ಬೊಕ್ಕೆ, ಹೂವಿನ ಬೊಕ್ಕೆಗಳನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಮತ್ತು ಕ್ರೀಡೆಯಲ್ಲಿ ಕೂಡ ಅವರಿಗೆ ತುಂಬಾ ಆಸಕ್ತಿ ಇತ್ತು. ಆದ ಕಾರಣದಿಂದ ಅವರು ಈ ಸಲ ಕಪ್ ನಮ್ದೇ ಎದ್ದುವಂತ ಸ್ಲೋಗನ್ ಕೆಳಗಡೆ ಈ ಒಂದು ಬೆಳ್ಳಿ ಕಪ್ಪನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಎಲ್ಲದರ ಒಂದು ವಿಹಂಗಮ ನೋಟವನ್ನು ತಮಗೆ ತೋರಿಸ್ತಾ ಇದ್ದೀನಿ ನೋಡಿ. ದಸರಾದ ಜಂಬೂ ಸವಾರಿಯನ್ನ ಹೋಲುವಂತಹ ಒಂದು ದಂ- ಅಂಬಾರಿ ಮೇಲೆ ಆ ಔಡ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಆಮನೆ ಆನೆ ಮೇಲೆ ಅಂಬಾರಿ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಮತ್ತು ಸಂಗೀತ ವಾದ್ಯಗಳ ಚಿತ್ರಣ, ತಬಲ, ಮೃದಂಗ ಮತ್ತು ಹಾರ್ಮೋನಿಯಂ. ಆಮೇಲೆ ದೊಡ್ಡ ಗಡಿಯಾರ ಕ್ಲಾಕ್ ಟವರ್ ಅನ್ನ ಒಂದು ಪ್ರತಿಕೃತಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಹಿಂದೂಸ್ತಾನ್ ಏರೋನಾಟಿಕಲ್ ಸಂಸ್ಥೆಯ ಕಟ್ಟಡ ಮತ್ತು ಮುಂದೆ ಭಾಗದಲ್ಲಿ ಎರಡು ಏರ್ಪ್ಲೇನ್ಗಳು ಇರತಕ್ಕಂಥದ್ದು. ಮತ್ತು ನಾಲ್ಕು ಕೃಷ್ಣದೇವರ ಬಾಲ್ಯ ಮತ್ತು ಯೌವನ ಮತ್ತು ವಿವಾಹದ ಕಾಲದ ಒಂದು ಪೇಂಟಿಂಗ್ ಈ ಸೆಲ್ ಮೇಲೆ ಇಟ್ಟಿದ್ದಾರೆ. ಈಗ ಕಲಾವಿದರಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ರು ಕೂಡ ಅನುಕೂಲ ಕೊಟ್ಟಿದೆ. ಮೈಸೂರಿನ ಇರತಕ್ಕಂಥ ನಾಲ್ವಡಿ ಕೃಷ್ಣದೇವರವರ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಒಂದು ಕೃಷ್ಣದ ಅಣೆಕಟ್ಟದ ಒಂದು ಪ್ರತಿಕೃತಿಯನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಮತ್ತು ನಾಲ್ವಡಿ ಕೃಷ್ಣದ ಪ್ರತಿಮೆ ಮೈಸೂರಿನ ಯೂನಿವರ್ಸಿಟಿ ಮುಂದೆ ಇದೆ. ಅದು ಕೂಡ ಈ ಒಂದು ತಾಮ್ರದ ಕಂಚಿನ ತಾಮ್ರದ ಪ್ರತಿಮೆ ಮಾಡಿರ್ತಕ್ಕಂಥದ್ದು. ಆದ ಕಾರಣದಿಂದಾಗಿ ಈ ಒಂದು ತಾಮ್ರದ ಪ್ರತಿಮೆ ರೀತಿಯನ್ನು ಹೋಲುವ ಹಾಗೆ ನಾಲ್ವಡಿ ಕೃಷ್ಣದೇವರ ಪೇಂಟಿಂಗ್ ಇದೆ, ಒಂದು ಪ- ಪುತ್ಥಳಿ ಇದೆ. ಜೊತೆಗೆ ಅರಮನೆಯ ಒಂದು ಪ್ರತಿಕೃತಿಯ ಚಿತ್ರ ಇದೆ. ಅದರ ಮುಂದೆ ಈ ಡೊಳ್ಳು ವಾದ್ಯಗಾರರು ಡೊಳ್ಳು ವಾದ್ಯವನ್ನ ಆ ಬಾರಿಸುವ ಮುಖಾಂತರವಾಗಿ ಮುಖ್ಯ ಅತಿಥಿಗಳನ್ನ, ಗಣ್ಯರನ್ನ ಸ್ವಾಗತ ಮಾಡೋಕ್ಕೋಸ್ಕರ ಅವರು ಇಟ್ಟಿರ್ತಕ್ಕಂಥದ್ದು. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಕೃಷ್ಣರಾಜ ಬೂಲಿವಾರ್ಡ್ ಇರತಕ್ಕಂಥ ಅರಸು ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಗಂಡುಬೇರುಡ್ಡ ಚಿತ್ರದ ಲಾಂಛನ ಇರತಕ್ಕಂಥ ಕಟ್ಟಡವನ್ನ ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿ ಅರಸು ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಮುಖಾಂತರವಾಗಿ ಪ್ರೈಮರಿಯಿಂದ ಪ್ರಾಥಮಿಕದಿಂದ ಹೈಸ್ಕೂಲ್ಗಳವರೆಗೆ ಬಂದಲು ಇಲ್ಲಿ ಶಾಲೆಗಳು ನಡೀತಾ ಇತ್ತು. ಅರಸುಗಳು ಅರಸವರು ಒಡೆಯರವರು ಶಿಕ್ಷಣಕ್ಕೆ ಯಾವ ರೀತಿ ಒತ್ತು ಕೊಡ್ತಾ ಇದ್ರು ಅನ್ನೋಕ್ಕೋಸ್ಕರವಾಗಿ ಇಲ್ಲಿ ಅರಸು ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ಗಳನ್ನ ಸ್ಥಾಪನೆ ಮಾಡಿ ಜನತೆಗೆ ಶಿಕ್ಷಣ ಕೂಡ ಕೊಡ್ತಾ ಇದ್ರು. ಈ ಸೈನೆಸ್ ಜಯಚಾಮರಾಜ ಒಡೆಯರ್ ಬಹದ್ದೂರ್ ಅವರ ಒಂದು ಪುತ್ಥಳಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಇಲ್ಲಿ ಜಯಚಾಮರಾಜ ಒಡೆಯರ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಒಂದು ಪುತ್ಥಳಿ ಜಯಚಾಮರಾಜ ಒಡೆಯರ್ ಅವರು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಪ್ರತಿಮೆಯನ್ನ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಅರ್ಥ ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಮುಂದೆ ಅರಸು ಜನಾಂಗದ ಆ ಪ- ಪ್ರವರ್ತಕರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ವಿದ್ಯಾಸಂಸ್ಥೆ ಸದ್ಯದಲ್ಲಿ ಈ ಒಂದು ಜಯಚಾಮರಾಜ ಒಡೆಯರವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ವಿಹಂಗಮನವಾಗಿರ್ತಕ್ಕಂಥ ಒಂದು ನೋಟ. ಈ ಅರ್ಥ ಬೋರ್ಡಿಂಗ್ ಎಜುಕೇಶನ್ ಟ್ರಸ್ಟ್ ಅನ್ನ ವಿಶಾಲವಾದ ಜಾಗದಲ್ಲಿ ಅತ್ಯಂತ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಅದಾದ್ಮೇಲೆ ಈಗ ಆರ್ಕಿಟೆಕ್ಚರ್ಸ್ ವಿದ್ಯಾಸಂಸ್ಥೆಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಉನ್ನತ ಶಿಕ್ಷಣ ಆಗಿರ್ತಕ್ಕಂಥ ಆರ್ಕಿಟೆಕ್ಚರ್ ಬಿಲ್ಡಿಂಗಿನ ಕಟ್ಟಡವನ್ನು ಕಟ್ಟತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಅವರು ಕೂಡ ಈಗ ಈಗ ನಡೀತಾ ಇದೆ. ಈಗ ಅದ್ಭುತವಾಗಿ ನಡೀತಾ ಇದೆ. ನೋಡಿ, ಇದೇನೆ ಆರ್ಕಿಟೆಕ್ಟ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಎಂದು. ಇಲ್ಲಿ ಈಗ ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ವಾಸ ಮಾಡ್ತಾ ಇದ್ದಾರೆ. ಒಡೆಯರ್ ಸೆಂಟರ್ ಫಾರ್ ಆರ್ಕಿಟೆಕ್ಚರ್ ಎಂಬುದಾಗಿ ಈ ಸಂಸ್ಥೆ ನಡೀತಾ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ರೆ. ಈಗ ಏನೊಂದು ಬಿಲ್ಡಿಂಗ್ಗಳ ಕಟ್ಟಕ್ಕೆ ಆರ್ಕಿಟೆಕ್ಟ್ ಅವರು ಆ, ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣ ಕೊಡ್ತಾ ಪಡಿಬೇಕು ಅಂತ ಸ- ಶಿಕ್ಷಣವನ್ನ ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಆರ್ಕಿಟೆಕ್ಟ್ ಸಂಸ್ಥೆಯ ಎದುರುಗಡೆ ಒಂದು ವಿಶೇಷ ಆಗಿರ್ತಕ್ಕಂಥ ಒಂದು ಮಾಡೆಲ್ ಅನ್ನ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ರ. ಆರ್ಟಿಕಲ್ ಆರ್ಕಿಟೆಕ್ಚರ್ ಆರ್ಕಿಟೆಕ್ಟ್ ಆರ್ಕಿಟೆಕ್ಚರ್ ಅಂದ್ರೆ ಏನು ಅಂತ ಬಂದಾಗಿ ಅಲ್ಲಿ ಒಂದು ಪ್ರತಿಕೃತಿಯನ್ನ ಆ, ಸ್ಥಾಪನೆ ಮಾಡಿ ಇದ್ದಾರೆ. ಇಲ್ಲಿ ತುಂಬಾ ಅದ್ಭುತವಾಗಿದೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆ ಒಂದು ದೂರದೃಷ್ಟಿಯಿಂದ ಆ ಇಲ್ಲಿ Arasu boarding education trust high school college ಎಲ್ಲ ಇತ್ತು ಮೊದಲು. ಈಗ ಕಾಲಾದಂತೆ ಜನ ಜನ ಜನಜೀವನ ಸಂಖ್ಯೆ ಕಮ್ಮಿ ಆದಂಗೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಅರಸು ಬೋರ್ಡಿಂಗ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ನ ಒಂದು ಭವ್ಯ ವಿಹಂಗಮ ನೋಟ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವಾಗಿದೆ. ಅಲ್ಲಿ ಮುಂಭಾಗದಲ್ಲೇನೆ ಜಯಚಾಮರಾಜ ಒಡೆಯರವರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ಕೂಡ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಪ್ರಶಾಂತವಾದ ವಾತಾವರಣದಲ್ಲಿ ಕೃಷ್ಣರಾಜ ಬೋಲಿವಾರ್ಡ್ ಒಮ್ಮೆ.
ಅನ್ನ, ವಿದ್ಯೆ, ಬೆಳಕು, ಆರೋಗ್ಯ ಕೊಟ್ಟಂತಹ ವಂಶ ಯಾವ್ದಾದ್ರು ಇದ್ರೆ ಅದು ಯದುವಂಶ. ಹೆಂಗೆ ಕನ್ನಂಬಾಡಿ ಕಟ್ಟಿದ್ರು, ಮನೆಯಲ್ಲಿರೋ ಒಡವೆನ ತಗೊಂಡೋಗಿ ದೂರದ ಮುಂಬೈನಲ್ಲಿ ಮಾರಿ, ಬ್ರಿಟಿಷ್ ಸಾಮ್ರಾಜ್ಯದವರು ಪರವಾನಗಿ ಕೊಡದಲೆ ಇದ್ರು ಹೋರಾಟ ಮಾಡಿ ನಾನು ಕಟ್ಟಿಸ್ತೀನಿ ಅಂತಂತ ಮಹಾನುಭಾವ ಯಾರಾದ್ರು ಇದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರೇನಾದ್ರೂ ಇವತ್ತು ಕನ್ನಂಬಾಡಿ ಕಟ್ಟಿಸಿ ಬಂಗಾರದುದ್ದಿ ಕಾಲುವೆ ಒಳಗೆ ನೀರು ಹಾಯಿಸ್ತಲೇ ಹೋಗಿದ್ದಿದ್ರೆ ನಾವೆಲ್ಲ ಏನಾಗಿರ್ತಿದ್ವಿ ಕಂದ? ಇವತ್ತೇನಾದ್ರೂ ನಾವು ಸಣ್ಣಕ್ಕೆ ಅನ್ನ ಊಟ ಮಾಡ್ತೀವಿ ಅಂದ್ರೆ ಅದು ಯದುವಂಶದವರು ಕೊಟ್ಟ ಭಿಕ್ಷೆ. ಆ ಅನ್ನನ ನಾವು ಯಾವತ್ತೂ ಮರೆಯಲ್ಲ. ಹಂಗಾಗಿ ಇವತ್ತೇನಾದ್ರೂ ಈ ದೇಹ ಬೆಳೆದು ನಿಂತಿದೆ ಅಂದ್ರೆ ಅದಕ್ಕೆ ಯದುವಂಶದವರು ಕೊಟ್ಟ ಭಿಕ್ಷೆ ಅಂತ ನಾನು ಅನ್ಕೊಂಡಿದ್ದೀನಿ.
ಒಂದು ಸಲ.
ಅಂತ ಈ ನಾಡಿನ ದೀಪವಾದಂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಯುರೋಪ್ ಪ್ರವಾಸಕ್ಕೆ ಹೋಗಿದ್ದಾಗ ಫ್ರಾನ್ಸ್ ನಲ್ಲಿ ಈ ತರ ರಸ್ತೆಯನ್ನು ನೋಡಿ ಮೈಸೂರಲ್ಲೂ ಒಂದು ಈ ತರ ರಸ್ತೆಯನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಬ್ಯೂಟಿಫುಲ್ ಆದಂತ ರಸ್ತೆಯನ್ನ ಅವರು ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಬುಲೇವಾರ್ಡ್ ರಸ್ತೆ ಅಂತ ಹೆಸರಿಡ್ತಾರೆ. ಫ್ರೆಂಚ್ ನಲ್ಲಿ ಬುಲೇವಾರ್ಡ್ ಅಂತ ಅಂದ್ರೆ ಮಧ್ಯದಲ್ಲಿ ಫುಟ್ಪಾತ್ ಮತ್ತು ಮರಗಳನ್ನ ನೆಟ್ಟಂತ ಸುಂದರವಾದಂತ ಜಾಗ, ಆ ಕಡೆ ಈ ಕಡೆ ರಸ್ತೆಗಳಿರುವಂತ ಜಾಗವನ್ನ ಬುಲೇವಾರ್ಡ್ ಅಂತ ಕರೀತಾರೆ. ಈ ಬುಲೇವಾರ್ಡ್ ರಸ್ತೆ ಏಷಿಯಾದ ಪ್ರಪ್ರಥಮ ಬುಲೇವಾರ್ಡ್ ರಸ್ತೆ ನಮ್ಮ ಮೈಸೂರಿನಲ್ಲಿದೆ. ಕನ್ನೇಗೌಡನ ಕೊಪ್ಪಲಿಂದ ಸ್ಟಾರ್ಟ್ ಆಗಿ ಓರಿಯೆಂಟಲ್ ಲೈಬ್ರರಿವರೆಗೂ ಈ ರಸ್ತೆ ಹೋಗುತ್ತೆ ಸ್ನೇಹಿತರೆ.